Hi, ನಮಸ್ಕಾರ, welcome back to Karnataka Findings YouTube channel. So ಇವತ್ತು ನಾವು ಪುನಃ ಆ, ಸಾಧನಾ ಅಮ್ಮ ಅವರ ಮನೆಯಲ್ಲೇ ಇದ್ದೀವಿ. ಅವರು ಪುನಃ ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಅವರು ಒಂದು ಸ್ಪೆಷಲ್ ಕುಕ್ ತೋರಿಸ್ತೀವಿ ಅಂತ. ಸೊ ಬನ್ನಿ, ಅವ್ರನ್ನೇ ಕೇಳೋಣ ಏನು ತೋರಿಸ್ತಾರೆ ಅಂತ. ಕಮ್. ಫಸ್ಟ್ ಏನು ಮಾಡ್ಕೊಳ್ತಾ ಇದ್ದೀರಮ್ಮ?
ಇವಾಗ ಏನು ಗೊತ್ತಾ, ಇದು ನಾನು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ.
Okay okay
actually ಒಂದು ಅರ್ಧ ಮುಕ್ಕಾಲು ಕೆ ಜಿ ಅಷ್ಟು ತೊಗರಿಕಾಯಿ, okay, and ಒಂದು ಎರಡು ದೊಡ್ಡದು ಆಲೂಗಡ್ಡೆ, ಅದನ್ನು ಕಟ್ ಮಾಡಿ ಹಿಂಗೆ ಇಟ್ಕೋಬೇಕು.
okay ಓಕೆ
ಆ್ಯಂಡ್ ಬೇಯಿಸ್ಕೋಬೇಕು ಸಪ್ರೇಟಾಗಿ.
okay ಹಾಂ ಓಕೆ
ಕುಕ್ಕರಲ್ಲಿ ನಾನು ಏನೂ ಬೇಯಿಸೋದಿಲ್ಲ, ನಾನು ಡ ಎಲ್ಲ ಡೈರೆ ಹೀಗೆ ಬೇಯಿಸೋದು.
ಹ್ಞೂ ಹ್ಞೂ
ನಂಗೆ ಅದು ಸ್ವಲ್ಪ ಅಪಚಿ ಎಲ್ಲ ಆಗೋದೆಲ್ಲ ಇಷ್ಟ ಆಗಲ್ಲ.
ಓಕೆ
ಓಕೆ, ಆ್ಯಂಡ್ ಅದಕ್ಕೇನಿಲ್ಲ, ಇದು ಬೆಳ್ಳುಳ್ಳಿ ಒಗ್ಗರಣೆಗೆ, ಇದು ಹುಣಸೆಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ, ತೆಂಗಿನಕಾಯಿ ಫಾರ್ ಇದು ಮಸಾಲೆ ಮಾರಕ್ಕೆ.
ಓಕೆ ಓಕೆ ಅದಾಗಲೇ ಕುಕ್ ಮಾಡಿ ಇಟ್ಕೊಂಡಿದ್ದು.
ಓಕೆ, ಆ್ಯಂಡ್ ಇದು ಇವಾಗ ನಾನು ಏನು ಮಾಡಿದ್ದೀನಿ ಅಂದರೆ ಟೈಮ್ ವೇಸ್ಟ್ ಮಾಡಬಾರ್ದು ಅಂಥೇಳಿ ತೊಗರಿಕಾಯಿ ಆ್ಯಂಡ್ ಆಲೂಗಡ್ಡೆ ನಾನು ತೋರಿಸ್ತೀನಿ.
ಓಕೆ ಹಾಂ
ತೊಗರಿಕಾಯಿ ಆ್ಯಂಡ್ ಕೆಳಗೆ ಆಲೂಗಡ್ಡೆ ಕಾಣಿಸುತ್ತಲ್ವಾ, ನಾನು ಬೇಯಿಸಿಟ್ಕೊಂಡೆ, so that we needn't have to waste time.
ಹಾಂ ಹೌದು. okay Yeah
So ಇದ್ರದ್ದೇನಿಲ್ಲ preparation ಅಂದರೆ ಇದು say about two and half cups ತೊಗೊಂಡು ಬೇಯಿಸ್ಕೊಂಬಿಡಿ, ಉಪ್ಪು ಹಾಕ್ಬಿಟ್ಟು.
okay ಹ್ಞೂ ಹ್ಞೂ ಹ್ಞೂ
ಆಲೂಗಡ್ಡೆನೂ ಕ್ಯೂಬ್ಸ್ ಮಾಡಿ ಬೇಯಿಸಿಟ್ಕೊಂಬಿಡಿ.
ಓಕೆ
ನಾನು ಅದು ಎರಡನ್ನ ಫಸ್ಟೇ ಮಾಡಿಟ್ಕೊಂಡಿದ್ದೀನಿ ಅಷ್ಟೆ.
ಓಕೆ ಹ್ಞೂ ಹ್ಞೂ
ಓಕೆ, ಇವಾಗ ನಾವು ಮಸಾಲೆನ ಮಾಡೋಣ.
ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀರಾ?
ಹ್ಞೂ ಹೌದಪ್ಪ, ಇದಕ್ಕೆ ಅಬೌಟ್ ಸೇ ಒಂದು ಮೂರು ಮೂರು ಹಿಡಿಯಷ್ಟು ತೆಂಗಿನಕಾಯಿ, ಇದು ಸ್ವಲ್ಪ ಜಾಸ್ತಿ ಇದೆ, ನಾನು ಅಷ್ಟು ಹಾಕ್ಕೊಂಡ್ಬಿಡ್ತೀನಿ.
ಏನೇನು ಹಾಕೊಳ್ತಾ ಇದ್ದೀರಮ್ಮ? ಓಕೆ ಓಕೆ ಹಾಂ ಓಕೆ
ಇದಕ್ಕೆ ಸಿಂಪಲ್ಲು, ಏನು ನೀವು ಜೀರಿಗೆ, ಕೊತ್ತಂಬರಿ ಬೀಜ ಇದು ಅದು ಏನಿಲ್ಲ, ಇದಿಷ್ಟು ಹಸಿ, ನೋ Roasting also.
ಓಕೆ ಹಸಿ. Okay
ಆಮೇಲೆ ಇದಿಷ್ಟು ಹಾಕಿಬಿಟ್ಟು ಇವಾಗ ನಾನು ಲಾಸ್ಟ್ ಟೈಮ್ ಸಹ ಈ ಟಿಪ್ ಹೇಳಿದ್ದೆ, ಇದಕ್ಕೆ ಬಿಸಿನೀರು ಹಾಕ್ಕೊಂಡ್ರೆ, ಯಾಕೆಂದರೆ ತೆಂಗಿನಕಾಯಿ ಸ್ವಲ್ಪ ಬೆಣ್ಣೆ ಬಿಡುತ್ತಲ್ವಾ, ಸೊ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ತೀನಿ, ಸೊ that ಅದು ಬೆಣ್ಣೆ ಬೆಣ್ಣೆ ಥರ ಆಗಲ್ಲ ಅಂತ.
ಹಾಂ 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 ಓಕೆ ಹಾಂ ಹಾಂ
That is one tip I mention last time also.
Okay
ಎಲ್ಲ ಇವಾಗ ಹಾಕಿಬಿಟ್ಟು ರುಬ್ಬೋದು, ಉಪ್ಪು ಎಲ್ಲ.
ಹ್ಞೂ ಹ್ಞೂ ಓಕೆ ಕಲ್ಲುಪ್ಪು.
ಉಪ್ಪು ಹರಳುಪ್ಪು ಯೂಸ್ ಮಾಡ್ತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು.
ಹ್ಞೂ ಹ್ಞೂ
ಇವಾಗ ನಾನು ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ.
ಓಕೆ, ಇವಾಗ ರುಬ್ಬಿದಾಗಿದೆ.
ಹೌದು, ಇದು ನೋಡಿ ನುಣ್ಣಗೆ ರುಬ್ಕೊಳ್ಳೋದು.
ಹಾಂ ಓಕೆ ಹ್ಞೂ
ಓಕೆ, ಇದನ್ನು ರುಬ್ಕೊಂಡಿದ್ದನ್ನು ಇವಾಗ ಇದಕ್ಕೆ ಸೇರಿಸೋದು.
ಓಕೆ, ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀರಾ ಅಮ್ಮ?
ಹೌದು, ಡೈರೆಕ್ಟ್ ಹಾಕೋದು.
ಓಕೆ
ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ನೀವು ನೋಡಿ.
ಓಕೆ
ಇದು ಅನ್ನಕ್ಕೂ ತಿನ್ನೋದು ಮತ್ತು ಮುದ್ದೆ ಹೆಂಗೆ ಬೇಕೋ ತಿನ್ಬೋದಲ್ವಾ.
ಹಾಂ ಹಾಂ chapati, Dosa.
ಸೊ it depends. No, ಅದು ನಿಮ್ಮ ಟೇಸ್ಟ್ ಪ್ರಕಾರ.
ಹಾಂ ಹಾಂ
ನಮ್ಮನೇಲಿ ಸ್ವಲ್ಪ ಚಪಾತಿ ದೋಸೆಗೆ we may not like this because it's good for rice and mudde and all that.
okay ಹ್ಞೂ
So ಇದು ಎಷ್ಟು ಥಿಕ್ನೆಸ್ ಬೇಕು we will see.
ಹ್ಞೂ ಹ್ಞೂ
I think ಇನ್ನು ಸ್ವಲ್ಪ ನೀರು ಹಾಕ್ಬೋದೇನೋ.
ಹಾಂ ಹಾಂ
ಸೊ ನಾನಿವಾಗ ಇದು ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಇದ್ರಲ್ಲಿ ಸೇರಿಸ್ತೀನಿ.
ಓಕೆ ಸರಿ ಮ್ಯಾಮ್. ಸೊ ಈಗ ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಾ.
ಹೌದು, ಇವಾಗ ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ.
ಓಕೆ
I think ಇಷ್ಟು ಸಾಕಾಗತ್ತೆ.
ಹ್ಞೂ
ಹ್ಞೂ, ಇಷ್ಟು ಸಾಕು.
ಓಕೆ
ಓಕೆ, ಸೊ ನೀವು ಇದನ್ನು you can use it. ನಿಮಗೆ ಚಪಾತಿ ಎಲ್ಲ ಇಷ್ಟ ಆದರೆ ನೀವು ಯೂಸ್ ಮಾಡ್ಬೋದು.
ಓಕೆ.
ನಮ್ಗೆ ರೈಸಿಗೆ ಜಾಸ್ತಿ ಇಷ್ಟ.
ಹ್ಞೂ ಹ್ಞೂ.
ನಮ್ಮ ಮನೇಲಿ ಮುದ್ದೆ ಸ್ವಲ್ಪ ಕಡಿಮೆ, ನಾನು ಒಬ್ಬಳೇ ತಿನ್ನೋದು.
ಹಾಂ.
ಸೊ ನಾನು ನನಗೋಸ್ಕರ ಮಾಡಿಕೊಂಡಾಗ ನಾನು ಇದು ತಿನ್ಬೋದು.
ಓಕೆ
ಬೇರೆಯವರೆಲ್ಲ ಇದು ಮಾಡ್ತಾರೆ. ನನಗೊಂದು ಕೆಟ್ಟ ಅಭ್ಯಾಸ ಇದೆ, ನಂಗೆ ಟೇಸ್ಟ್ ಮಾಡಲೇಬೇಕು.
ಓಕೆ
ನಂಗೆ ಟೇಸ್ಟ್ ಮಾಡಿಲ್ಲ ಅಂದರೆ ನಂಗೆ ಸರಿ ಹೋಗಲ್ಲ. It should be perfect.
okay
So ನಾನು ಈಗ ಟೇಸ್ಟ್ ಮಾಡ್ತೀನಿ. ಹಾಂ, ಎವ್ರಿಥಿಂಗ್ is perfect.
Okay
ಇದಕ್ಕೆ ಇವಾಗ ನಾನು ಜ್ಞಾಪಕ ಇಟ್ಕೊಳ್ಳಿ, ತೊಗರಿಕಾಯಿ ಬೇಯೋವಾಗ ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ, ಆಲೂಗಡ್ಡೆ ಬೇಯುವಾಗ ಒಂಚೂರು ಉಪ್ಪು ಹಾಕಿದ್ದೆ.
ಓಕೆ. ಹಾಂ ಹಾಂ. ಹ್ಞೂ.
ಸೊ ಅದು ಜ್ಞಾಪಕ ಇಟ್ಕೊಂಡು ನೀವು ಕರಿಗೆ ಎಷ್ಟು ಬೇಕು ಸ್ವಲ್ಪನೇ ಹಾಕೊಬಂಡು ಟೇಸ್ಟ್ ಮಾಡ್ಕೊಳ್ಳಿ.
ಓಕೆ. ಹಾಂ
ಇಲ್ಲಾಂದರೆ ನೀವು ಅದು ಮರ್ತುಬಿಟ್ಟು ಜಾಸ್ತಿ ಹಾಕಿಬಿಟ್ರೆ ಆವಾಗ ತುಂಬ ಉಪ್ಪು ಉಪ್ಪಾಗ್ಬಿಡುತ್ತಲ್ವಾ.
ಹಾಂ. ಹೌದು.
ಸೊ ರಿಮೆಂಬರ್ ಆಲ್ವೇಸ್, ನಾವು ಕಾಳಿಗೆ, ಆಲೂಗಡ್ಡೆಗೆ ಅಥವಾ ವೆಜಿಟೇಬಲ್ಸ್ಗೆ ಉಪ್ಪು ಹಾಕಿರುವಾಗ ನಾವು ಜ್ಞಾಪಕ ಇಟ್ಕೋಬೇಕು, ಅದು ಕಂಪ್ಲೀಷನ್ ಆ ಡಿಶ್ ಮಾಡುವಾಗ ಅದನ್ನು ಪರ್ಫೆಕ್ಟ್.
ಹ್ಞೂ ಹ್ಞೂ ಹ್ಞೂ.
ಸೊ ಟೇಸ್ಟ್ ಮಾಡೋದು ಯಾವಾಗಲೂ ಒಳ್ಳೆಯದು. ಸೊ ನೀವು ಲಾಸ್ಟ್ ಹಾಕುವಾಗ ಸ್ವಲ್ಪ ಕಡಿಮೆ ಹಾಕಿದ್ರೇನೂ ಚಿಂತೆ ಇಲ್ಲ, ಟೇಸ್ಟ್ ಮಾಡಿ ಬೇಕು ಅಂದರೆ ನಾವು ಹಾಕೋಬೋದು.
ಹೌದು. ಹ್ಞೂ. ಹೌದು
ಬಟ್ ಜಾಸ್ತಿ ಆಗಿದ್ದರೆ ನಾವು ಸರಿ ಮಾಡೋಕ್ಕಾಗಲ್ಲ ಅಲ್ವಾ.
ಹೌದೌದು.
That is one thing which I always follow.
That's a point actually. ಹಾಂ, ಟಿಪ್.
ಹೌದು, ಓಕೆ. ಇದನ್ನ ಇವಾಗ ನಾವು ಗ್ಯಾಸ್ ಮೇಲೆ ಅಂಟಿಸ್ಬಿಟ್ಟು ಕುದಿಯೋಕ್ಕಿಡೋಣ.
ಓಕೆ
ಓಕೆ, ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ಇದನ್ನ ಇವಾಗ ಬಾಯ್ಲ್ ಆಗಲಿ, ಐದು ನಿಮಿಷದಲ್ಲಾಗುತ್ತೆ.
ಹಾಂ. ಒಗ್ಗರಣೆಗೆ ತಯಾರಿ ಮಾಡ್ಕೋತಾ ಇದ್ದೀರಾ?
ಹೌದು, ಒಗ್ಗರಣೆದು ಏನಿಲ್ಲ, ವೆರಿ ಸಿಂಪಲ್.
ಹಾಂ.
ಇದೆಲ್ಲ ನಾವು ಮಂಗಳೂರಿಂದನೇ ತಂದಿರೋದು.
ಓಕೆ.
ನನಗೆ ಇದೆಲ್ಲ ಸ್ವಲ್ಪ ಇಷ್ಟ, ಇದೇ ಥರ ಮಾಡಬೇಕು ಅಂತ.
ಹೌದು, ನಿಮ್ಮ ಮನೆ ಕೂಡ ತುಂಬ ಸ್ವಲ್ಪ ಸ್ಪೆಷಲ್ ಆಗಿದೆ.
ಹೌದು ಹೌದು, ಸ್ವಲ್ಪ ಟ್ರೆಡಿಷ್ನಲ್ ಆ್ಯಂಡ್ ಮಾಡರ್ನ್ ಎರಡು.
ಹೌದು.
ಸೊ ಇದೇನು ಓನ್ಲಿ ಥಿಂಗ್, ಇದೇನು ನಾವು ಜಜ್ಜೋವಾಗ ಜ್ಞಾಪಕ ಇಟ್ಕೊಳ್ಳಿ, ಜಜ್ಜದೇ ಇರೋದು ಒಂದೋ ಎರಡು ಇರ್ಬೋದು, ಅದನ್ನು ಪ್ಲೀಸ್ ಜಜ್ಜಿ.
ಹ್ಞೂ. ಹಾಂ ಹಾಂ.
ಇಲ್ಲಾಂದರೆ ನೀವು ಒಗ್ಗರಣೆ ಹಾಕಿದರೆ ಅದೇನಾಗುತ್ತೆ ಅಂದರೆ ಸಿಡಿಯುತ್ತೆ, Because ಅದು ಇದಾಗಿರಲ್ಲ ಅಲ್ವಾ.
ಓಕೆ. ಹ್ಞೂ.
ಸೊ ಸಿಡಿದ್ರೆ ಆಮೇಲೆ ಇಲ್ಲಿ ಕಚ್ಕೊಂಡು ಕುತ್ಕೊಂಡ್ಬಿಡತ್ತೆ.
ಹಾಂ. ಓಕೆ
ಹಾಗಾಗಿ ಬಿ ಕೇರ್ಫುಲ್. ಇದನ್ನು ಸ್ವಲ್ಪ ಇಟ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ, ಎಲ್ಲನೂ ಜಜ್ಜಬೇಕು.
ಓಕೆ.
ನೀವು ಶಾರ್ಟ್ಕಟ್ ಮೆಥಡು ಮಾಡ್ಬೋದು, ಟೈಮ್ ಇಲ್ಲ ಇಲ್ಲದೆ ಇರೋರು ಬೆಳ್ಳುಳ್ಳಿನ ಹಿಂಗೆ ಇಟ್ಕೊಂಡು ಒಂದೊಂದೇ ಜಜ್ತಾ ಹೋಗೋದು.
ಹಾಂ. ಓಕೆ, ಈ ಥರ ಮಾಡ್ಬೋದು. ವಾವ್.
ಜನರಿಗೆ ಯಾರಿಗೆ ಮನೇಲಿ ಅಯ್ಯೋ ಇಮಿಡಿಯೇಟ್ ಇಮಿಡಿಯೇಟ್ ಆಗಬೇಕಿದ್ದ ಪಕ್ಕದಲ್ಲೇ ಸಿಗತ್ತಲ್ವ, ಅವ್ರು ಟಪ್ ಟಪ ಅಂಥೇಳಿ ಹಿಂಗೆ ಮಾಡಿಬಿಡ್ಬೋದು.
ಹ್ಞೂ. ಹೌದು.
ಆ ಥರ ನಾನು ಮಾತ್ರ ನಂಗೆ ಟೈಮ್ ಇರುತ್ತೆ, ಮನೇಲಿರೋದ್ರಿಂದ ನಾನು ಸ್ವಲ್ಪ ಆರಾಮಾಗಿ ಇದೆಲ್ಲ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಇವಾಗ ಒಗ್ಗರಣೆಗೆ ಒಗ್ಗರಣೆಗೆ ಜಾ ಸಾಧಾರಣ ಕೊಬ್ಬರಿ ಎಣ್ಣೆ ಹಾಕ್ತಾರೆ, ಬಟ್ ನಾನು ಅಷ್ಟು ಕೊಬ್ಬರಿ ಎಣ್ಣೆ ಹಾಕಲ್ಲ, ಯಾಕೆಂದರೆ ಮನೇಲಿ ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ.
ಹಾಂ. ಹ್ಞೂ. ಹಾಂ, ಬೇಗ ಆಗಿದೆ.
ಬಾಯ್ಲು ಸ್ವಲ್ಪ ಬೇಗ ಬರ್ತಾ ಇದೆ.
ಹೌದು.
ಸೊ ಇವಾಗ ಈ ಒಗ್ಗರಣೆನ ಇದರಲ್ಲಿ ಹಾಕೋದು, ಮತ್ತು ಆರಾಮಾಗಿ.
ಹಾಂ, ಓಕೆ. ಅದು ಗೋಲ್ಡನ್ ಬ್ರೌನು, ಆಮೇಲೆ ಗಮ್ ಅಂತ ಸ್ಮೆಲ್ ಬರೋ ತನಕ ಸ್ವಲ್ಪ ಸ್ಪೈ ಫ್ರೈ ಮಾಡಿ.
ಹಾಂ ಹೌದೌದು, ಸ್ವಲ್ಪ ತುಂಬ ಕಪ್ಪಾಗೋದು ಬೇಡ ಅದು, ಯಾಕೆಂದರೆ ತುಂಬ ಜನ ಬೆಳ್ಳುಳ್ಳಿ ತಿಂತಾರೆ ಒಳ್ಳೆಯದು ಅಂತ.
ಹಾಂ. ಹೌದು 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 ಹೌದು.
ಸೊ ಕಪ್ಪಾದ ಅದು ಕಹಿ ಬರುತ್ತಲ್ವಾ. So let it be little golden.
Yeah.
So In my house, my son and all, ನನ್ನ ಮಗ ಎಲ್ಲ ಇದ್ರ ಜೊತೆಗೆ ತಿನ್ನುವಾಗ ಬೆಳ್ಳುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು, ಮತ್ತು ಸಾಧಾರಣ ನಮ್ಮ ಮನೇಲಿ ನಾನು ಬೆಳ್ಳುಳ್ಳಿ ಸಿಪ್ಪೆ ತೆಗೆಯಲ್ಲ, ಸಿಪ್ಪೆ ಜೊತೆಗೆ ಎಲ್ಲ ಅಡುಗೆ ಮಾಡೋದು.
ಹೌದು, ಬೆಳ್ಳುಳ್ಳಿ. ಹಾಂ ಓಕೆ.
ಅದೇನೋ ನನಗೊಂದು ಅಭ್ಯಾಸ, ಅದರಿಂದ ಏನಾದ್ರು ಒಳ್ಳೇದೇ ಆಗ್ಬೋದೇನೋ ಅಂತ.
ಹಾಂ ಹಾಂ ಹಾಂ
ಇದಕ್ಕೆ ಹಾಕೋದು ನೋಡಿದ್ರಲ್ಲ, ಇಟ್ಸ್ ವೆರಿ ಸಿಂಪಲ್. ಆಯಿತು, ನಾವು ಈ ಕುದಿದು ಬರ್ತಾ ಇದೆ.
ಹ್ಞೂ ಹ್ಞೂ
So you can immediately rice ಜೊತೆಗೆಲ್ಲ ತಿನ್ಬೋದು.
ಓಕೆ.
ಇದರಲ್ಲೇ ನೀವೇನಾದ್ರು ಮಸಾಲೆ ಪುಡಿ ಹಾಕ್ಕೊಳ್ಳಿ, ಸಾಂಬಾರು ಪುಡಿ ಹಾಕ್ಕೊಳ್ಳಿ, no problem, that depends on your taste.
ಹ್ಞೂ ಹ್ಞೂ no problem. Okay.
ನಮ್ಮ ಭಾಷೆಯಲ್ಲಿ ಇದು ಬೆಂದಿ ಅಂತೀವಿ.
ಹಾಂ
ನಮಗೆ ಬೆಂದಿ ಅಂದರೆ ಇಷ್ಟೇ ಮಾಡೋದು.
ಓಕೆ.
ಬಟ್ ನಿಮಗೆ ಏನು ಇಷ್ಟನೋ ನೀವು ಇದಕ್ಕೆ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ.
ಹೌದು.
Because ಹುಣಸೆ ಹಣ್ಣು, ಕಾಯಿ, ಮೆಣಸಿನ್ಕಾಯಿ ಎಲ್ಲದಕ್ಕೂ ಹಾಕೇ ಹಾಕ್ತೀವಿ.
ಹಾಕ್ತಾರೆ, ಹೌದು.
ಅದ್ರ ಜೊತೆಗೆ ನಿಮಗೆ ಮಸಾಲೆ ಇಷ್ಟ ಇದ್ದರೆ ನೀವು ಮಾಡಿ ಆ ಥರ.
ಓಕೆ Okay, ಬನ್ನಿ.
So that's up to you.
ಗಮ್ ಅಂತ ಅಂತ ಇದೆ.
Yes, so ನೋಡಿ, ನನ್ನ ಬೆಂದಿ ರೆಡಿ ಆಗ್ತಾ ಇದೆ.
ಹ್ಞೂ
ಇನ್ನು ಒಂದು ಟೂ ಮಿನಿಟ್ಸಲ್ಲಿ ನೀವೆಲ್ಲ ಟೇಸ್ಟ್ ಮಾಡಿ ನನ್ನ ಜೊತೆಗೆ.
ಕಂಪ್ಲೀಟ್ ಆಯ್ತು. Okay okay.
okay Divya, ತಗೊಳ್ಳಿ.
Thank you so much ma'am.
ಇದು Very simple ನಮ್ಮ ಕೊಂಕಣಿ ಮ್ಯಾಂಗ್ಳೂರ್ ಸ್ಟೈಲ್ ಡಿಶ್ ಬೆಂದಿ ಅಂತಾರೆ.
And ಓಕೆ.
ಅದರದ್ದು ಪ್ರಿಪ್ರೇಷನ್ ನೋಡಿದ್ರಿ.
ಹೌದು.
ಇವಾಗ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓಕೆ.
ರೈಸ್ ಜೊತೆಗೆ ಸಾಧಾರಣ ತಿಂತಾರೆ, ನಿಮ್ಗೆ ಹೆಂಗೆ ಬೇಕೋ ನೀವು ತಿನ್ಬೋದು.
ಹ್ಞೂ ಓಕೆ.
ನಿಮ್ಗೆ ಇಷ್ಟ ಆದರೆ ನಿಮ್ಮ ಮನೇಲಿ ನಿಮ್ಗೆ ಯಾವ ಥರ ಇಷ್ಟನೋ ತಿನ್ನಿ ಅಲ್ವಾ?
ಹೌದು, ನೀವು ಟೇಸ್ಟ್ ಮಾಡಿ ಮ್ಯಾಮ್ ನಮ್ಮ ಜೊತೆ.
ಅಯ್ಯೋ, ನಾನು ನಂದು ಅಡುಗೆ ನಾನು ದಿನ ಮಾಡ್ತೀನಲ್ವ.
ಸೊ ಇದು ತೊಗರಿಕಾಯಿ ಸೀಸನ್ ಇರೋದ್ರಿಂದ ಇದೊಂದು ಡಿಶ್ ನಾವು ಇವಾಗ ಎಷ್ಟು ಸತಿ ಬೇಕೋ ಅಷ್ಟು ಸತಿ ಮಾಡ್ಕೊಂಡು ತಿಂತಾನೆ ಇರ್ಬೋದು. ಆ್ಯಂಡ್ ಇದರಲ್ಲಿ ತುಂಬ ಸುಮಾರು ಡಿಶಸ್ ಇದೆ. And this is one of Konkani dish ಅಲ್ಲ ಮ್ಯಾಮ್?
ಕೊಂಕಣಿ ಮ್ಯಾಂಗ್ಳೂರಿಯನ್ ಡಿಶ್.
ಹಾಂ. ಆ್ಯಂಡ್ ನೋಡೋಣ ಟೇಸ್ಟ್ ಇವಾಗ. ವಾವ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಕಾಳೆಲ್ಲ ನೀಟಾಗಿ ಬೆಂದಿದೆ. ನೀವು ಹೇಳ್ದಂಗೆ ಆಗೋದಿಷ್ಟ ಇಲ್ಲ ಅಂತ ಹೇಳಿದ್ರಿ.
ನನಗದು ಅಪ್ಪಚ್ಚಿ ಆಗೋದು ಇಷ್ಟ ಆಗಲ್ಲ,
ಆ್ಯಂಡ್ ಅದು ಹಾಗೂ ಆಗಿಲ್ಲ.
ಆಗಿಲ್ಲ.
ಅದು ಒಂದು ಕುದಿ ಬರೋ ತನಕ ಬಿಟ್ಟಿರೋದಕ್ಕೆ ಇನ್ನೂ ತುಂಬ ಟೇಸ್ಟ್. ಅದು ಸಾಂಬಾರ್ದು ಎಸೆನ್ಸ್ ಎಲ್ಲ ಇದೆಲ್ಲ, ಬೆಳ್ಳುಳ್ಳಿದು, ಖಾರ ಪುಡಿ, ಸಾರಿ ಚಿಲ್ಲಿದು ಚೆನ್ನಾಗಿ ಬಂದಿದೆ.
ಹೌದು, ಹ್ಞೂ, ಬ್ಯಾಡಗಿ ಮೆಣಸಿನ್ಕಾಯಿ.
ರೈಸ್.
ನಮಗೆ ನಮ್ಮದು ಕೊಂಕಣಿಸಲ್ಲಿ I think logically ನಾ ಹೇಳೋದು, ನಂಗನ್ಸುತ್ತೆ <clears throat> they don't like mixture of too many flavours.
ಹ್ಞೂ ಹಾಂ
ಇವಾಗ ಫಾರ್ ಎಕ್ಸಾಂಪಲ್ ನೀವು ಲವಂಗ, ದಾಲ್ಚಿನಿ ಅಥವಾ ಕಾರ್ಡಮಮ್, ಏಲಕ್ಕಿ ಏನೇ ಹಾಕಿದ್ರೇನೋ ಲವಂಗಾಗ ಒಂದು ಫ್ಲೇವರ್ ಇರುತ್ತೆ, ದಾಲ್ಚಿನಿಗೆ ಒಂದು ಫ್ಲೇವರ್ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು
ನೀವು ಅದೆಲ್ಲ ಮಿಕ್ಸ್ ಮಾಡಿದರೆ ಅದೊಂದು ಗರಂ ಮಸಾಲ ಆಗೇ ಆಗುತ್ತೆ.
ಹೌದು.
I think ನಮ್ಮ ಜನರಲ್ಲಿ ನಾನು ಅಂದ್ಕೊಳ್ಳೋದು, because ನಮ್ಮದೆಲ್ಲ ಸ್ವಲ್ಪ ಈ ಥರ ಸಿಂಪಲ್ ಇರುತ್ತೆ.
ಹ್ಞೂ ಹ್ಞೂ
I think they like, ಅವ್ರಿಗೆ ಇಷ್ಟ ಅದು.
ಹಾಂ
<clears throat> ಇವಾಗ ಇದ್ರ ಈ ಡಿಶಲ್ಲಿ ಏನಾಗುತ್ತೆ ಗೊತ್ತಾ, ತೊಗರಿಕಾಯಿ ಫ್ಲೇವರ್ ನಿಮ್ಗೆ ಸಿಗುತ್ತೆ.
ಹೌದು.
ಇಮ್ಯಾಜಿನ್ ಇದರಲ್ಲಿ ನೀವು ಮಸಾಲೆಗಳು ಹಾಕ್ಬಿಟ್ರೆ ತೊಗರಿಕಾಯ್ದು ನಿಮ್ಗೆ ಆ್ಯಕ್ಚುಲಿ ಟೇಸ್ಟ್ ಬರಲ್ಲ, ಮಸಾಲೆದು ಸ್ಟ್ರಾಂಗ್ ಆಗಿ ಬಂದ್ಬಿಡುತ್ತೆ ಫಸ್ಟೇ.
ಹ್ಞೂ ಹ್ಞೂ ಹೌದು.
ನಮಗೆ ಅಂದರೆ we like ಅದು ಆಲೂಗಡ್ಡೆ ಟೇಸ್ಟ್ ಬರಬೇಕು, ಇದು ಬರಬೇಕು.
ಬರಬೇಕು, ತೊಗರಿಕಾಯಿ.
So we keep it simple, ತುಂಬ ಕಾನ್ಕಾಕ್ಟೆಡ್ ಥರ ಒಂದು ಮಸಾಲೆ ಹಾಕಲ್ಲ.
ಹ್ಞೂ ಹಾಕಲ್ಲ.
I think ಅದು ರೀಸನ್ ಅನಿಸುತ್ತೆ.
ಹಾಂ.
ಇಷ್ಟ ಆಯಿತಾ ದಿವ್ಯಾ ವಿತ್ ರೈಸ್?
ಹಾಂ, ಆ್ಯಂಡ್ ಜಾಸ್ತಿ ಮಸಾಲೆ ಇಲ್ಲ.
ಹೌದು.
ಆ್ಯಂಡ್ ಇದ್ರ ತೊಗರಿ ಕಾಳ್ದು ಸ್ವಲ್ಪ ಎಸೆನ್ಸ್ ಅದ್ರದ್ದು ಎಲ್ಲ ಸಿಗ್ತಾ ಇದೆ.
ಹೌದೌದು, ಅದು ಹಾಗೆ ಉಳ್ಕೊಳ್ಳುತ್ತೆ.
ಹೌದು, ತುಂಬ ಚೆನ್ನಾಗಿದೆ.
ಆ್ಯಂಡ್ ಆ್ಯಂಡ್ ಯಾ ಇದಕ್ಕೆ ಸಾಧಾರಣ ತುಪ್ಪ ನಾವು ತಗೊಳ್ಳಲ್ಲ, because ಅದು ಸ್ವಲ್ಪ ಹಾಗೇನೆ ಚ ಟೇಸ್ಟ್ ಚೆನ್ನಾಗಿರುತ್ತೆ.
ಹೌದು, ಅದು ಹೊಂದಲ್ಲ ಕೂಡ ಇದಕ್ಕೆ.
ಹೌದು, ಅದಕ್ಕೇನೆ.
ಆ್ಯಂಡ್ ತುಂಬ ಚೆನ್ನಾಗಿದೆ ಮ್ಯಾಮ್, ವಂಡರ್ಫುಲ್ ಡಿಶ್ ಇದು. ನಮ್ಮನೇಲಿ ತೊಗರಿ ಕಾಳು ಊರಿಂದ ತಂದಾಗೆಲ್ಲ ಯಾವ ಡಿಶ್ ಮಾಡೋದು ಯಾವ ಡಿಶ್ ಮಾಡೋದು ಅಂತ ಅಂದ್ಕೊಳ್ತಾನೆ ಇರ್ತೀವಿ. ಪಲಾವ್ಗೆ ಹಾಕ್ತೀವಿ, ಎಲ್ಲದಕ್ಕೂ ಬಟಾಣಿ ಬದಲು ಇದನ್ನು ರಿಪ್ಲೇಸ್ ಮಾಡ್ತಾನೆ ಇರ್ತೀವಿ ಸೀಸನಲ್ಲಿ.
ಹೌದೌದು ಹೌದು, ಉಪ್ಪಿಟ್ಟಿಗೆ.
ಹಾಂ, ಆ್ಯಂಡ್ ಇದು ಒಂದು ಸಾಂಬಾರು ತುಂಬ ಚೆನ್ನಾಗಿದೆ. Thank you so much.
Yeah, my pleasure. ನೀವು ಪಾಪ ಅಷ್ಟು ದೂರದಿಂದ ಬಂದು ನನ್ನನ್ನು ಇದು ಮಾಡಿದ್ದು, it's very nice. So thank you Karnataka Findings.
Thank you so much.
And please ಎಲ್ಲ ಜನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, please watch the videos so that ಎಷ್ಟು ವಾಚ್ ಮಾಡ್ತೀರೋ ಅಷ್ಟು ಎಕ್ಸ್ಪೀರಿಯನ್ಸು ಬರುತ್ತೆ, ಎಲ್ರಿಗೂ ಖುಷಿ ಸಿಗುತ್ತೆ.
ಹೌದು,
ಸೊ ಎಲ್ಲರ ಜೊತೆಗೂ ಶೇರ್ ಮಾಡಿ.
ಹಾಂ, thank you so much, thank you so much ma'am.
Thank you, thank you, yeah, thank you.
ನಮಸ್ತೆ.